ನಮಸ್ಕಾರ ಗೆಳೆಯರೇ, ಇವತ್ತು ನಾವು ನವದುರ್ಗೆಯರ ಇಂದಿನ ಪುರಾಣ ಕಥೆಯನ್ನು ಹೇಳುತ್ತೇವೆ.
ನವದುರ್ಗೆಯ ಕಥೆಯು ಎಲ್ಲಾ ಹಿಂದೂ ದೇವತೆಗಳಲ್ಲಿ ಸರ್ವೋಚ್ಚ ಶಕ್ತಿಯಾಗಿರುವ ದುರ್ಗಾ ದೇವಿಯ ಒಂಬತ್ತು ರೂಪಗಳ ಕಥೆಯಾಗಿದೆ. ರಾಕ್ಷಸ ರಾಜ ಮಹಿಷಾಸುರನೊಂದಿಗಿನ ಯುದ್ಧದ ಸಮಯದಲ್ಲಿ ಅವಳು ಈ ಒಂಬತ್ತು ರೂಪಗಳನ್ನು ಪಡೆದಳು. ಅವನು ಯಾವುದೇ ವ್ಯಕ್ತಿ ಅಥವಾ ದೇವರಿಂದ ಕೊಲ್ಲಲ್ಪಡುವುದಿಲ್ಲ ಎಂಬ ವರವನ್ನು ಹೊಂದಿದ್ದನು. ಈ ಪ್ರತಿಯೊಂದು ರೂಪವು ದುರ್ಗೆಯ ಶಕ್ತಿ, ಶಕ್ತಿ, ರಕ್ಷಣೆ, ಜ್ಞಾನ, ಸಂಪತ್ತು, ಫಲವತ್ತತೆ ಮತ್ತು ಮೋಕ್ಷದ ವಿಭಿನ್ನ ಅಂಶವನ್ನು ಪ್ರತಿನಿಧಿಸುತ್ತದೆ.
ಪ್ರಥಮವಾಗಿ ಶೈಲಪುತ್ರಿ. ಇವಳು ಪರ್ವತರಾಜನ ಮಗಳು. ಅವಳು ಗೂಳಿಯ ಮೇಲೆ ಸವಾರಿ ಮಾಡುತ್ತಾಳೆ ಮತ್ತು ಕೈಯಲ್ಲಿ ತ್ರಿಶೂಲ, ಕಮಲವನ್ನು ಹಿಡಿದಿದ್ದಾಳೆ. ಬ್ರಹ್ಮಚಾರಿಣಿ,
ನಿಷ್ಠಾವಂತ ತಪಸ್ಸನ್ನು ಆಚರಿಸುವವಳು. ಅವಳು ದುರ್ಗೆಯ ಎರಡನೇ ರೂಪ ಮತ್ತು ಭಕ್ತಿ ಮತ್ತು ತಪಸ್ಸಿನ ದೇವತೆ. ಅವಳು ಜಪಮಾಲೆ ಮತ್ತು ನೀರಿನ ಪಾತ್ರೆಯನ್ನು ಹಿಡಿದಿದ್ದಾಳೆ.
ಚಂದ್ರಘಂಟ,
ಹಣೆಯ ಮೇಲೆ ಅರ್ಧ ಚಂದ್ರ ಆಕಾರದ ಗಂಟೆಯನ್ನು ಹೊಂದಿಕೊಂಡಿರುವವಳು. ಅವಳು ದುರ್ಗೆಯ ಮೂರನೇ ರೂಪ ಮತ್ತು ಶಾಂತಿ ಶಾಂತಿ ಮತ್ತು ಸಮೃದ್ಧಿ ದೇವತೆ. ಅವಳು ಹುಲಿಯ ಮೇಲೆ ಸವಾರಿ ಮಾಡುತ್ತಾಳೆ ಮತ್ತು ಹತ್ತು ತೋಳುಗಳನ್ನು ಹೊಂದಿದ್ದಾಳೆ, ವಿವಿಧ ಆಯುಧಗಳು ಮತ್ತು ಗಂಟೆಯನ್ನು ಹಿಡಿದಿದ್ದಾಳೆ.
ಕೂಷ್ಮಾಂಡ,
ಬ್ರಹ್ಮಾಂಡದ ಸೃಷ್ಟಿಕರ್ತ. ಅವಳು ದುರ್ಗೆಯ ನಾಲ್ಕನೇ ರೂಪ ಮತ್ತು ಕಾಸ್ಮಿಕ್ ಶಕ್ತಿಯ ದೇವತೆ. ಅವಳು ಸಿಂಹದ ಮೇಲೆ ಸವಾರಿ ಮಾಡುತ್ತಾಳೆ ಮತ್ತು ಎಂಟು ಅಥವಾ ಹತ್ತು ತೋಳುಗಳನ್ನು ಹೊಂದಿದ್ದಾಳೆ, ವಿವಿಧ ವಸ್ತುಗಳನ್ನು ಮತ್ತು ಜೇನುತುಪ್ಪದ ಪಾತ್ರೆಯಲ್ಲಿ ಹಿಡಿದಿದ್ದಾಳೆ.
ಸ್ಕಂದಮಾತ, ಯುದ್ಧದ ದೇವರು ಸ್ಕಂದ, ಸುಬ್ರಹ್ಮಣ್ಯನ ತಾಯಿ. ಅವಳು ದುರ್ಗೆಯ ಐದನೇ ರೂಪ ಮತ್ತು ಮಾತೃತ್ವ ಮತ್ತು ಮಕ್ಕಳ ದೇವತೆ. ಅವಳು ಸಿಂಹದ ಮೇಲೆ ಸವಾರಿ ಮಾಡುತ್ತಾಳೆ ಮತ್ತು ನಾಲ್ಕು ಕೈಗಳನ್ನ ಹೊಂದಿದ್ದಾಳೆ. ಒಂದು ಕೈಯಲ್ಲಿ ಸ್ಕಂದ ಮತ್ತು ಇನ್ನೊಂದು ಕೈಯಲ್ಲಿ ಕಮಲವನ್ನು ಹಿಡಿದಿದ್ದಾಳೆ. ಕಾತ್ಯಾಯಿನಿ,
ಕಾತ್ಯಾಯನ ಋಷಿಯ ಮಗಳು. ದುರ್ಗೆಯನ್ನು ತನ್ನ ಮಗಳಾಗಿ ಪಡೆಯಲು ಆರಾಧಿಸಿದ ಅವಳು ದುರ್ಗೆಯ ಆರನೇ ರೂಪ ಮತ್ತು ಧೈರ್ಯ ಮತ್ತು ವಿಜಯದ ದೇವತೆ. ಅವಳು ಸಿಂಹದ ಮೇಲೆ ಸವಾರಿ ಮಾಡುತ್ತಾಳೆ ಮತ್ತು ನಾಲ್ಕು ತೋಳುಗಳನ್ನು ಹೊಂದಿದ್ದಾಳೆ, ಕತ್ತಿ, ಕಮಲ, ಗುರಾಣಿ ಮತ್ತು ಆಶೀರ್ವಾದ ಹಸ್ತವನ್ನು ಹಿಡಿದಿದ್ದಾಳೆ.
ಕಾಳರಾತ್ರಿ,
ಕಾಳರಾತ್ರಿ ರಾತ್ರಿಯಂತೆ ಕತ್ತಲೆಯಾಗಿರುವವಳು. ಅವಳು ದುರ್ಗೆಯ ಏಳನೇ ರೂಪ ಮತ್ತು ವಿನಾಶ ಮತ್ತು ರಕ್ಷಣೆಯ ದೇವತೆ. ಅವಳು ಕತ್ತೆಯ ಮೇಲೆ ಸವಾರಿ ಮಾಡುತ್ತಾಳೆ ಮತ್ತು ನಾಲ್ಕು ತೋಳುಗಳನ್ನು ಹೊಂದಿರುತ್ತಾಳೆ, ಸ್ಕಿಮಿಟರ್, ಸಿಡಿಲು, ಆಶೀರ್ವಾದದ ಹಸ್ತ ಮತ್ತು ಭಯವನ್ನು ಹೋಗಲಾಡಿಸುವ ಹಸ್ತವನ್ನು ಹಿಡಿದಿದ್ದಾಳೆ.
ಮಹಾಗೌರಿ.
ಮಹಾಗೌರಿ ಶಂಖ, ಚಂದ್ರ ಮತ್ತು ಮಲ್ಲಿಗೆಯಂತೆ ಸುಂದರಿ. ಅವಳು ದುರ್ಗೆಯ ಎಂಟನೇ ರೂಪ ಮತ್ತು ಶುದ್ಧತೆ ಮತ್ತು ಸೌಂದರ್ಯದ ದೇವತೆ. ಅವಳು ಬುಲ್ ಮೇಲೆ ಸವಾರಿ ಮಾಡುತ್ತಾಳೆ ಮತ್ತು ನಾಲ್ಕು ತೋಳುಗಳನ್ನು ಹೊಂದಿದ್ದಾಳೆ, ತ್ರಿಶೂಲ, ಡೋಲು, ಆಶೀರ್ವಾದದ ಹಸ್ತ ಮತ್ತು ಭಯವನ್ನು ಹೋಗಲಾಡಿಸ ಹೋಗಲಾಡಿಸುವ ಹಸ್ತವನ್ನು ಹಿಡಿದಿದ್ದಾಳೆ.
ಸಿದ್ಧಿದಾತ್ರಿ.
ಸಿದ್ಧಿದಾತ್ರಿ ಎಲ್ಲಾ ರೀತಿಯ ಸಿದ್ಧಿಗಳನ್ನು, ಅಲೌಕಿಕ ಶಕ್ತಿಗಳನ್ನು ನೀಡುವವಳು. ಅವಳು ದುರ್ಗದ ಒಂಬತ್ತನೇ ಮತ್ತು ಅಂತಿಮ ರೂಪ ಮತ್ತು ಪರಿಪೂರ್ಣತೆ ಮತ್ತು ಸಾಧನೆಯ ದೇವತೆ. ಅವಳು ಕಮಲದ ಮೇಲೆ ಸವಾರಿ ಮಾಡುತ್ತಾಳೆ ಮತ್ತು ನಾಲ್ಕು ತೋಳುಗಳನ್ನು ಹೊಂದಿದ್ದಾಳೆ, ಗದೆ, ಶಂಖ ಮತ್ತು ಕಮಲವನ್ನು ಹಿಡಿದಿದ್ದಾಳೆ.
ದುರ್ಗೆಯ ಈ ಒಂಬತ್ತು ರೂಪಗಳನ್ನು ನವರಾತ್ರಿಯ ಒಂಬತ್ತು ರಾತ್ರಿಗಳಲ್ಲಿ ಪೂಜಿಸುತ್ತಾರೆ. ಈ ಹಬ್ಬವು ಕೆಟ್ಟದ್ದರ ಮೇಲೆ ಒಳ್ಳೆಯ ವಿಜಯವನ್ನು ಆಚರಿಸುತ್ತದೆ. ಪ್ರತಿ ರಾತ್ರಿ ಭಕ್ತರು ನವದುರ್ಗೆಯರ ಆಶೀರ್ವಾದ ಮತ್ತು ರಕ್ಷಣೆಗಾಗಿ ಪ್ರಾರ್ಥನೆ, ಹಾಡುಗಳು ಮತ್ತು ಆಚರಣೆಗಳನ್ನು ಮಾಡುತ್ತಾರೆ.